ಎಲ್ಲರಿಗೂ ಶರಣು. ಪ್ರತಿ ನವೆಂಬರ್ 26ನೇ ತಾರೀಕನ್ನ ಕಾನ್ಸ್ಟಿಟ್ಯೂಷನ್ ಡೇ, ಸಂವಿಧಾನ ದಿವಸ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಈ ಆಚರಣೆ ಶುರುವಾಗಿದ್ದು 50 ವರ್ಷದಿಂದ ಅಲ್ಲ, 100 ವರ್ಷದಿಂದ ಅಲ್ಲ, ಇದು ಶುರುವಾಗಿದ್ದು 2015ರಿಂದ. ಏನು 2014ರಿಂದ ಸಂವಿಧಾನ ಬದಲಾಯಿಸುವ ಗುರಿ ಇಟ್ಕೊಂಡು ಕೆಲಸ ಮಾಡ್ತಾ ಇರುವಂಥ RSS ಸಂಘಟನೆಯ BJP ಪಕ್ಷ. ಹಂಗನ್ಬಿಟ್ಟು ಕಾಂಗ್ರೆಸ್ ಏನ್ ಇದಕ್ಕೆ ಹೊರ್ತಲ್ಲ. ಕಾಂಗ್ರೆಸ್ಸಿಂದ RSS, RSS ಇಂದ BJP. ಇವರ ನಾಯಕರುಗಳು ಈ ಸಂವಿಧಾನ ದಿನಾಚರಣೆ ಅನ್ನುವಂಥದ್ದನ್ನ ಘೋಷಣೆ ಮಾಡಿದ್ದಾರೆ. ಮತ್ತೆ ಎಲ್ರಿಗೂ ಭಾಳ ಖುಷಿಯಾಗುವಂಗೆ ಇದನ್ನ ಆಚರಣೆ ಕೂಡ ಮಾಡ್ತಾ ಬರ್ತಾ ಇದ್ದಾರೆ. ಆದರೆ ಇವರ ಕಾರ್ಯಕರ್ತರು, ಇವರನ್ನ ಯಾರು ನಾಯಕರನ್ನಾಗಿ ಆಯ್ಕೆ ಮಾಡಿದಾರೋ ಆ ಕಾರ್ಯಕರ್ತರು ಗುಸುಗುಸು ಪಿಸು ಪಿಸು ಅಂತಲ್ಲ, ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ಈ ಸಂವಿಧಾನ ಬದಲಾಯಿಸದೆ ನಮ್ಮ ಗುರಿ ಅಂತ. ಹಾಗಾದ್ರೆ ಇವರು ಈ ಸಂವಿಧಾನ ಬದಲಾಯಿಸದೆ ನಮ್ಮ ಗುರಿ ಅಂತ ಹೇಳ್ತಾ ಇದ್ದಾರಲ್ಲ, ಏನು ಈ ಬುಕ್ಕನ್ನ ಎತ್ಬಿಟ್ಟು ಇನ್ನೊಂದು ಬುಕ್ಕನ್ನ ತಂದಿಟ್ಟು ಬಿಡ್ತಾರೆ ಅನ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಈ ಸಂವಿಧಾನದ ಆಶಯ ಏನು, ಇದರ ಆಶಯ ಇದು ಯಾವ ದಿಕ್ಕಲ್ಲಿ ಹೋಗ್ಬೇಕು ಅಂತ ಈ ಸಂವಿಧಾನದ ಆಶಯ ಇದೆ ಅಂತಂದ್ರೆ, ಎಲ್ಲ ರೀತಿಯ ಸಮಾನತೆಯ ದಿಕ್ಕಲ್ಲಿ ಹೋಗ್ಬೇಕು, ಮತ್ತೆ ಸ್ವಾಯತ್ತತೆಯ ದಿಕ್ಕಲ್ಲಿ ಹೋಗ್ಬೇಕು, ಮತ್ತೆ ಇದೊಂದು ಒಕ್ಕೂಟವಾಗಿರ್ಬೇಕು. India, that is Bharat, shall be union of states ಅನ್ನೋದು ಆರ್ಟಿಕಲ್ 1. ಆದರೆ ಏನಾಗ್ಬಿಟ್ಟಿದೆ ಅಂತಂದ್ರೆ, ಭಾರತ ಭಾರತ ಎಂಥ ಅಪಾಯಕ್ಕೆ ತಂದು ನಿಲ್ಲಿಸಿದ್ದಾರೆ ಅಂತಂದ್ರೆ, ಈಗೊಂದು 2 ವರ್ಷದ ಹಿಂದೆ ಕೂಡ ಇಂಡಿಯಾ ಅಥವಾ ಭಾರತ ಯಾವ ಹೆಸರು ಇರಬೇಕು ಅಂತ ಭಾಳ ದೊಡ್ಡ ಡಿಬೇಟ್ ಆಯಿತು. ಯಾವುದೋ ಒಂದೆರಡು ಅಫಿಷಿಯಲ್ ಕಾರ್ಯಕ್ರಮದಲ್ಲೂ ಕೂಡ ಆ ಇಂಡಿಯಾನ ರೀಪ್ಲೇಸ್ ಮಾಡಿ ಇವರು ಭಾರತ ಅಂತ ಹಾಕಿದ್ರು. ಇನ್ನು ಇವಾಗ ನೀವು ಗಾಡಿಗಳ ಮೇಲೆ ನೋಡಿದ್ರೆ, ಅಂದರೆ ಬೈಕು ಕಾರ್ಗಳನ್ನ ಮೇಲೆ ನೋಡಿದ್ರೆ, KA ಯಾವುದು Kannada ದ ಅಸ್ಮಿತೆ Karnataka ಅಂತ ಇತ್ತೋ, KL Kerala Malayalam ಅಸ್ಮಿತೆ ಕೇರಳದ ಅಸ್ಮಿತೆ KL ಅಂತ ಇತ್ತೋ, TN ತಮಿಳ್ನಾಡಿನ ಅಸ್ಮಿತೆ ಅಂತ ಇತ್ತು, TN ಅಂತ ಇತ್ತು. ಇದನ್ನೆಲ್ಲ ತೆಗೆದಾಕಿ ಒಂದೊಂದೇ ಒಂದೊಂದೇ ಗಾಡಿಗಳ ಮೇಲೆ BH ಬರ್ತಾ ಇದೆ. ಏನು BH ಅಂದರೆ ಭಾರತ. ಈ ಭಾರತ ಪದ ಯಾವ ಭಾಷೆಯ ಪದ? ಸಂಸ್ಕೃತದ ಪದ ಇದು. ಸಂಸ್ಕೃತ ಅಂದರೆ ಏನು? ಇಲ್ಲಿರುವ ಎಲ್ಲ ಅಸಮಾನತೆಗೂ ಕಾರಣ ಆಗಿರುವಂಥ ಒಂದು ಪಿತೂರಿಯ ಭಾಷೆ ಅದು. ಅದು ನಿಜವಾದ ಭಾಷೆ ಅಲ್ಲ. ಅದನ್ನ ಕಂಡಿಡ್ದಿದ್ದೇನೆ ಇವರು ಜನರನ್ನ ಮೋಸಗೊಳಿಸೋದಕ್ಕೋಸ್ಕರ, ವಂಚನೆ ಮಾಡೋದಕ್ಕೋಸ್ಕರ. ಅಂಥ ಪದನ ನಾವು ಕರಿಬೇಕಾ? ಅಂಥ ಪದನ ನಾವು ಬಳಸ್ಬೇಕಾ?
ನಿಜವಾಗ್ಲೂ ಅದಕ್ಕೇನು ಪರ್ಯಾಯ ಪದ ಕಾನ್ಸ್ಟಿಟ್ಯೂಷನ್ ಕೊಟ್ಟಿಲ್ಲ ಅಂದಿದ್ರೆ ನಾವು ಬಳಸೋದು ಅನಿವಾರ್ಯ ಅಂತ ಅನ್ಕೋಬೋದಿತ್ತು. ಆದರೆ ಕಾನ್ಸ್ಟಿಟ್ಯೂಷನ್ನು ಬರ್ದಿರೋದೇ ಇಂಗ್ಲೀಷಲ್ಲಿ, ಮತ್ತು ಅವರು ಮೊದಲನೇದಾಗಿ ಅದಕ್ಕೆ ಹೆಸರು ಕೊಟ್ಟಿರೋದೇನೆ ಇಂಡಿಯಾ ಅಂತ. ಭಾರತ್ that is India ಅಂತ ಹೇಳಿಲ್ಲ, ಇಂಡಿಯಾ that is Bharat ಅಂತ ಹೇಳಿದರೆ ಇದರಲ್ಲೇ ಗೊತ್ತಾಗುತ್ತೆ ಏನು ನಮ್ಮ ಕಾನ್ಸ್ಟಿಟ್ಯೂಷನ್ ಮೇಕರ್ಸ್ ಇದ್ರು ಇವ್ರಿಗೆ ಒತ್ತಡದಿಂದ ಆ ಒಂದು ಪದನ ಬಳಸಿದರೆ ಹೊರತಾಗಿ ಅವರು ನೀವು ಅದು ಸರಿಯಾದ ಪದ ಅಂತ ಯಾವುದೇ ಕಾರಣಕ್ಕೂ ಕೂಡ ಬಳಸಿಲ್ಲ. ಯಾಕೆ ನಾವು ಈ ಪದ ಬಳಕೆಯಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತಂದರೆ, ನೋಡಿ ಇವತ್ತು ತಿರುಪತಿ ತಿಮ್ಮಪ್ಪ, ಅದು ನೀವು ಯಾವುದೇ ಯುವಜನರಿಗೆ ಹೇಳಿ ಹಂಗಂದ್ರೆ ಯಾರು ಅಂತ ಹೇಳ್ತಾರೆ. ತಿರುಪತಿ ಇರೋದ್ರಿಂದ ಮೋಸ್ಟ್ಲಿ ಯಾವುದೋ ತಿರುಪತಿಲಿರುವ ದೇವರು ಅಂತ ತಿಳ್ಕೊಳ್ಬೋದು, ಇಲ್ಲ ಯಾವುದೋ ಒಂದು ಹೋಟ್ಲು ಮಾಲೀಕ ಏನೋ ತಿರುಪತಿಲಿ ಅಂತ ತಿಳ್ಕೊಳ್ಬೋದು. ಆದರೆ ಇವತ್ತು ತಿಮ್ಮಪ್ಪನ ಜಾಗದಲ್ಲಿ ವೆಂಕಟೇಶ್ವರ ಬಂದಿದ್ದಾರೆ, ವೆಂಕಟೇಶ್ವರನ ಜಾಗದಲ್ಲಿ ಶ್ರೀನಿವಾಸ ಬಂದಿದ್ದಾರೆ, ಶ್ರೀನಿವಾಸನ ಜಾಗದಲ್ಲಿ ಬಾಲಾಜಿ ಬಂದಿದ್ದಾರೆ. ಇವರು ಅಲ್ಲಿ ತಿಮ್ಮಪ್ಪ ಅನ್ನುವಂಥವ್ರು ಅಲ್ಲಿ ಸುತ್ತಮುತ್ತಲ ಪ್ರದೇಶದವ್ರಿಗೆ ಒಳ್ಳೆ ಕೆಲಸ ಮಾಡ್ತಿರ್ತಾರೆ. ಅವರನ್ನ ಇವರು ಅವರು ಸತ್ತ ನಂತರ ಒಂದು ಗದ್ಗೆ ಕಟ್ಕೊಂಡು ಅವ್ರಿಗನ ದೇವರು ಅಂತ ಪೂಜೆ ಮಾಡ್ತಿರ್ತಾರೆ ಹೊರತಾಗಿ ಇವರು ಹುಟ್ಟಾಕಿರುವಂಥ ಕಪೋಲ ಕಲ್ಪಿತ ಕತೆಗಳನ್ನ ಕೇಳ್ಕೊಂಡು ನಾವು ಸುಮ್ಮನಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅವರು ಆ ಹೆಸರುಗಳನ್ನ ಬದಲಾಯಿಸ್ತಾರೆ. ಈಗ ಬಿಹಾರದಲ್ಲಿ ಭಾಳ ಚಿಕ್ಕ ಹುಡುಗಿ ಒಬ್ಳು MLA ಆದ್ಲು ಅಂತ ಸಾಕಷ್ಟು ಪತ್ರಿಕೆ ಟಿವಿಗಳಲ್ಲಿ ಗಮನಿಸ್ದೆ. ನನಗೆ ಈ ನಾರ್ತ್ ಇಂಡಿಯಾ ಅಲ್ಲ, ಅದು ನಾರ್ತ್ ಇಂಡಿಯಾ, ಅದು ಅಲ್ಲಿ ಏನಾದರೂ ಒಳ್ಳೆದರ ಆಗಲಿ ಕೆಟ್ಟದರ ಆಗಲಿ ಅವರು ಸುಮ್ಮನೆ ನಮಗೆ ಹೊರೆ ಅನ್ನೋ ಕಾರಣಕ್ಕೆ ಅದರ ಕಡೆಗೆ ಗಮನನೇ ಕೊಡಲ್ಲ. ಯಾಕಂತಂದರೆ ನಾವು ಆಟೋನಮಸ್ಸು ಪಡ್ಕೊಬಿಟ್ರೆ ಇವರ ಸವಾಸನೆ ನಮಗೆ ಮುಗ್ದೋಗ್ಬಿಡುತ್ತೆ. ಏನೋ ಒಂದು ಡಿಫೆನ್ಸ್ ವಿಚಾರವಾಗಿ, ಇನ್ನು ರೈಲ್ವೆ ವಿಚಾರವಾಗಿ ವರ್ಷಕ್ಕೆ ಒಂದು 50,000 ಕೋಟಿನೋ 1 ಲಕ್ಷ ಕೋಟಿನೋ ನಾವು ಒಕ್ಕೂಟಕ್ಕೆ ಕೊಟ್ಟುಬಿಟ್ರೆ ನಮ್ಮ ದೇಶನ, ಅಂದರೆ Kannada ದೇಶನ ನಾವು ಅಭಿವೃದ್ಧಿ ಮಾಡ್ಕೊತಾ ಹೋಗ್ಬೋದು. ಅದಕ್ಕೂ ಕೂಡ ಈ ಕಾನ್ಸ್ಟಿಟ್ಯೂಷನ್ ಮೂಲಕನೇ, ಏನು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಇದೆ, ಇದು ಇರುವಂಥದ್ದು ನಾವು ಒಳ್ಳೆ ರೀತಿಲಿ ಸಮಾಜನ ಕಟ್ಕೊಳ್ಳೋದಕ್ಕೆ ಹೊರತಾಗಿ ಅದನ್ನು ಬಳಸಿ ಈ ಸಮಾಜನ ಇನ್ನೂ ಹದಗೆಡ್ಸೋದಕ್ಕಲ್ಲ. ಆದರೆ ಆಗ್ತಾ ಇರೋದೇನು, ನಿಜವಾಗ್ಲೂ ಈ ಸ್ವತಂತ್ರ ಪೂರ್ವದಲ್ಲಿ ಅಂತ ನಾವೇನು ಕರಿತೀವಿ ಅಂದರೆ ಬ್ರಿಟಿಷ್ ಅವ್ರನ್ನ ಓಡಿಸೋದಕ್ಕೂ ಮೊದಲೇ ನಿಜವಾಗ್ಲೂ ಕನ್ನಡಿಗರು ಆ ಒಂದು ಫ್ರೀಡಮ್ ಮೂಮೆಂಟ್ಗೆ ಕೈ ಜೋಡಿಸಿದ್ದೇನೆ Kannada ದೇಶ ಕಟ್ಕೋಬೋದು ಅನ್ನೋ ಕಾರಣಕ್ಕೆ. ಅದಾದ ನಂತರ ಏನು ಆ ಬ್ರಿಟಿಷ್ ಅವ್ರನ್ನ ಓಡಿಸಾದ ನಂತರ ರಾಜರು ಮತ್ತೆ ಆಳ್ವಿಕೆ ಮಾಡೋದಕ್ಕೆ ಮುಂದಾದ್ರಲ್ಲ, ಆವಾಗ ಕೂಡ ಮೈಸೂರು ಚಲೋ ಚಳುವಳಿನ ನಡೆಸಿ ಇವರು ಪ್ರಜಾಪ್ರಭುತ್ವನ ತಂದ್ಕೊಂಡ್ರು. ಪ್ರಜಾಪ್ರಭುತ್ವ ತಂದ್ಕೊಂಡಿದ್ದು ಕೂಡ Kannada ದೇಶನ ಕಟ್ಕೊಳ್ಳೋದಕ್ಕೋಸ್ಕರನೇ. ಅದಾದ ಮೇಲೆ ಕಾನ್ಸ್ಟಿಟ್ಯೂಷನ್ಗೆ ಜೈ ಅಂತಂದ್ರು, ಕಾನ್ಸ್ಟಿಟ್ಯೂಷನ್ಗೆ ಕೈ ಜೋಡಿಸಿದ್ರು. ಕಾರಣ ಏನು ಅಂತಂದ್ರೆ, ಈ ಕಾನ್ಸ್ಟಿಟ್ಯೂಷನ್ ಮೂಲಕ ನಾವು ಕನ್ನಡಿಗರೆಲ್ಲ ಛಿದ್ರ ಛಿದ್ರ ಆಗ್ಬಿಟ್ಟಿದೀವಲ್ಲ. 750 ವರ್ಷದ ಹಿಂದೆ ಅಂದರೆ ಸೇವಣರು ಮತ್ತೆ ಹೊಯ್ಸಳರು 13ನೇ ಶತಮಾನದ ಪ್ರಾರಂಭದಲ್ಲಿ ತುಂಗಭದ್ರಾ ನದಿಯಿಂದ ಆ ಕಡೆಗೆ ಸೇವಣರಿಗೆ, ಈ ಕಡೆಗೆ ಹೊಯ್ಸಳರಿಗೆ ಅಂತ ಹಂಚ್ಕೊಬಿಟ್ರು. ಅವಾಗಿಂದ 1956ರವರೆಗೆ, 1956ರಲ್ಲಿ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾನ ಬಳಸೇನೆ ಏಕೀಕರಣ Karnataka ಮಾಡ್ಕೊಂಡಿದ್ದು. ಈ ರೀತಿಯ ಕಾನ್ಸ್ಟಿಟ್ಯೂಷನ್ನು ಸ್ವಾಯತ್ತತೆಗೋಸ್ಕರ, ಸಮಾನತೆಗೋಸ್ಕರ ಬಳಸ್ಕೊಳ್ಬೇಕು. ಆದರೆ ಏನಾಗ್ಬಿಡ್ತು, 56 ಕೊನೆ ನಾವು ಕಾನ್ಸ್ಟಿಟ್ಯೂಷನ್ನ ಬಳಸ್ಕೊಳ್ಳೋದ್ರಲ್ಲಿ ಎಡವಿದೀವಿ. ಕಾರಣ ಏನು? ಕಾನ್ಸ್ಟಿಟ್ಯೂಷನ್ ಪ್ರಜ್ಞೆ ನಮಗೆ ಹೋಗ್ಬಿಡ್ತು. ನಮ್ಮ ಭಾಷೆಗೆ ಒಂದು ರಾಜ್ಯ ಸಿಕ್ಕಿದ ತಕ್ಷಣನೇ ಓ ಇದೇ ದೊಡ್ಡದು ಅನ್ನೋ ಥರದಲ್ಲಿ ನಾವೆಲ್ಲ ಭಾವಿಸಿ ಅದ್ರ ಕಡೆಗೆ ಗಮನ ಕೊಟ್ಟೇ ಇಲ್ಲ. ನಿಜವಾಗ್ಲೂ ಈ ಕಾನ್ಸ್ಟಿಟ್ಯೂಷನ್ ಡೇ ಶುರುವಾಗಿದ್ದು 1979ರಲ್ಲಿ ನ್ಯಾಷನಲ್ ಲಾ ಡೇ ಅಂತ. ಅದು ಸುಪ್ರೀಂ ಕೋರ್ಟು ಆ ಬಾರ್ ಅಸೋಸಿಯೇಷನ್ ಒಬ್ಬರು ಸ್ವಿಂಗ್ವಿ ಎನ್ನುವಂಥವ್ರು, ಅವರು ಇದನ್ನು ಆ ಸುಪ್ರೀಂ ಕೋರ್ಟು ಪ್ರಿಮಿಸಿಸಲ್ಲಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದಾದ ಮೇಲೆ ಕೆಲವು ಸರ್ಕಾರಗಳು ಅದನ್ನು ಅವಾಗವಾಗ ಮಾತಾಡ್ತಿರ್ತಾರೆ. ಆದರೆ ಯಾರು ಈ ಕಾನ್ಸ್ಟಿಟ್ಯೂಷನ್ ಆಶಯನ ಸಂಪೂರ್ಣವಾಗಿ ಮುಗಿಸ್ಬೇಕು ಅಂತ ಅಧಿಕಾರಕ್ಕೆ ಬಂದಿದ್ದಾರೆ 2014ರಿಂದ, ಅವರು 2015ರಲ್ಲಿ ಇದನ್ನು ಒಂದು ಸೆಲೆಬ್ರೇಷನ್ ಆಗಿ ಶುರು ಮಾಡಿದ್ದಾರೆ. ನೋಡಿ, ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡೋದು ಯಾವ ಡಿಪಾರ್ಟ್ಮೆಂಟ್ ಗೊತ್ತಾ? ಅದು ಡಿಫೆನ್ಸ್ ಅವ್ರು ಸೆಲೆಬ್ರೇಟ್ ಮಾಡೋದು, ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಅವರು. ರಿಪಬ್ಲಿಕ್ ಡೇ ಸೆಲೆಬ್ರೇಟ್ ಮಾಡೋದು ಯಾವುದು ಗೊತ್ತಾ? ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಅವರು. ಆದರೆ ಕಾನ್ಸ್ಟಿಟ್ಯೂಷನ್ ಡೇನ ಇವರು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮೂಲಕ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. Social welfare department, social justice department ಇದು ಇರೋದು ಯಾರಿಗೋಸ್ಕರ? ಇದು SC STಗೋಸ್ಕರ ಇರುವಂಥದ್ದು. ಯಾಕೆ ಆ ಡಿಪಾರ್ಟ್ಮೆಂಟಿಂದ ಇವರು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ? ಆ ಡಿಪಾರ್ಟ್ಮೆಂಟಿಂದ ಇವರು ಸೆಲೆಬ್ರೇಟ್ ಮಾಡಿ ಕಾನ್ಸ್ಟಿಟ್ಯೂಷನ್ ಅಂತಂದರೆ ಅದು ಬರೀ SC STಗೋಸ್ಕರ ಅನ್ನುವಂಥ ಜಾತಿಯ ಮನಸ್ಥಿತಿ ಇವ್ರಿಗೆ. ಅದರ ರೈಟರ್ ಏನಿದ್ದಾರೆ ಡಾಕ್ಟರ್ BR Ambedkar ಅವ್ರನ್ನ ಒಂದು ಜಾತಿಗೆ ಒಂದು ವರ್ಗಕ್ಕೆ ಕಟ್ಟಾಕೋದಕ್ಕೋಸ್ಕರ ಇವರು ಆ ರೀತಿ ಮಾಡಿದ್ದಾರೆ ಹೊರತಾಗಿ ಇವರು ನಿಜವಾಗ್ಲೂ ಎಲ್ರಿಗೂ ಕಾನ್ಸ್ಟಿಟ್ಯೂಷನ್ನ ತಲುಪಿಸ್ಬೇಕು ಅಂತಲ್ಲ. ಹಾಗಾಗಿ ನಾವೆಲ್ಲ ಆ ಒಂದು ಮತ್ತಲ್ಲಿ ಇರಬಾರ್ದು. ಈ ಜಾತಿಯ ಮತ್ತು ಜಾತಿ ಏರಿಕೆ ಮಾಡುವ ಮತ್ತಿರ್ಬೋದು, ಇಲ್ಲ ಜಾತಿನ ವಿರೋಧ ಮಾಡುವಾಗ್ಲೂ ಕೂಡ ನಾವು ಇನ್ನೆಲ್ಲ ಪ್ರಜ್ಞೆನೂ ಕೂಡ ಕಳ್ಕೊಬಿಡ್ತೀವಿ. ಇಲ್ಲಿ ರಾಜ್ಯ ಸರ್ಕಾರದಲ್ಲೂ ಕೂಡ Kannada ಮತ್ತು ಸಂಸ್ಕೃತಿ ಇಲಾಖೆಯಿಂದ ಆಚರಣೆ ಮಾಡಿ ಎಲ್ಲ ಸಮುದಾಯಕ್ಕೂ ಈ ಒಂದು ಕಾನ್ಸ್ಟಿಟ್ಯೂಷನ್ ಬಗ್ಗೆ ತಿಳಿಸೋದು ಬಿಟ್ಬಿಟ್ಟು ಇಲ್ಲೂ ಕೂಡ ಸಮಾಜ ಕಲ್ಯಾಣ ಇಲಾಖೆಯಿಂದ ಮಾಡ್ತಾ ಇದ್ದಾರೆ. ಒನ್ಸ್ ಅಗೇನ್ ಇದನ್ನ ಕಾರ್ನರ್ ಮಾಡ್ತಾ ಇದ್ದಾರೆ. ಇದು ತಪ್ಪು. ಇದ್ರ ಬಗ್ಗೆ ನಾವೆಲ್ಲ ದನಿ ಮಾಡಬೇಕು. ಮತ್ತೆ 2025 ಕಾನ್ಸ್ಟಿಟ್ಯೂಷನ್ ಡೇ ಇದರ ಪ್ರಯುಕ್ತವಾಗಿ ನಾವು ದ್ರಾವಿಡ ಕನ್ನಡಿಗರು ಚಳುವಳಿ ವತಿಯಿಂದ ನಾವೇನು ಕರೆ ಕೊಡ್ತಾ ಇದ್ದೀವಿ ಅಂತಂದರೆ, ನಾವು ಇದನ್ನ ಇಂಡಿಯಾ ಅಂತ ಕರೆಯೋಣ. ಏನು ಈ ಒಕ್ಕೂಟ ಇದೆ, ಯೂನಿಯನ್ ಇದೆ, ಇದನ್ನ ಇಂಡಿಯಾ ಅಂತಲೇ ಕರೆಯೋಣ. ಯಾವುದೇ ಕಾರಣಕ್ಕೂ ಭಾರತ ಅನ್ನುವಂಥ ಪದನ ಬಳಸೋದನ್ನ ನಾವು ಇವತ್ತಿಗೆ ಕೊನೆಗೊಳಿಸ್ಬೇಕು. ಯಾಕಂತಂದರೆ ನೋಡಿ, ಇಂಡಿಯಾ ಅಂತ ನಾವು ವ್ಯಾಪಕವಾಗಿ ಬಳಸುವಾಗ ಆ ಇಂಡಿಯನ್ ಪೀನಲ್ ಕೋಡ್ ಅಂತ ಇತ್ತು, ಈಗ ಭಾರತ್ ನ್ಯಾಯ ಸಮಿತಿ ಅಂತ ಏನೋ ಆಗ್ಬಿಟ್ಟಿದೆ. ಅದೇ ಥರ ಇಂಡಿಯಾ ಅಂತ ಇದ್ದಾಗ KA ಇತ್ತು, ಅಂದರೆ Karnataka ದ ಅಸ್ಮಿತೆ ಇತ್ತು ನಮ್ಮ ಗಾಡಿಗಳ ಮೇಲೆ. ಇವಾಗ ಕಾರ ಇರ್ಬೋದು, ಬೈಕ್ ಇರ್ಬೋದು, ಇದ್ರ ಮೇಲೆ Karnataka ದ ಅಸ್ಮಿತೆ ಹೋಗಿದೆ. ಇನ್ನು ಮುಂದಕ್ಕೆ ಈ ಭಾರತ ಭಾರತ ಅನ್ನುವಂಥದ್ದನ್ನು ನಾವೇನಾದ್ರೂ ನೆಗ್ಲೆಕ್ಟ್ ಮಾಡಿ ಉಡಾಫೆಯಿಂದ ಆ ಪದನೇ ಬಳಸ್ತಾ ಹೋದರೆ ಈ ಸಂಸ್ಕೃತದ ಪದ ನಮ್ಮನ್ನೆಲ್ಲ ಮುಗಿಸುತ್ತೆ, Kannada ನಾಡನ್ನು ವಿನಾಶಗೊಳಿಸ್ಬಿಡುತ್ತೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಈ 2025 ಕಾನ್ಸ್ಟಿಟ್ಯೂಷನ್ ಡೇಲಿ ನಾವು ಶಪಥ ಮಾಡಬೇಕಾಗಿರೋದು ಏನು ಅಂತಂದರೆ, ಇನ್ನು ಮುಂದಕ್ಕೆ ನಾವು ಈ ಒಂದು ಇಂಡಿಯನ್ ಯೂನಿಯನ್ಗೆ ಇಂಡಿಯಾ ಒಕ್ಕೂಟ ಅಂತಲೇ ಬಳಸ್ತೀವಿ ಹೊರತಾಗಿ ಭಾರತ ಒಕ್ಕೂಟ ಅಂತ ಬಳಸಲ್ಲ. ಇಂಡಿಯಾ ಕಾನ್ಸ್ಟಿಟ್ಯೂಷನ್ಗೆ ಇಂಡಿಯಾ ಕಾನ್ಸ್ಟಿಟ್ಯೂಷನ್ ಅಂತ ಬಳಸ್ತೀವಿ ಹೊರತಾಗಿ ಭಾರತೀಯ ಸಂವಿಧಾನ ಅಂತ ಬಳಸಲ್ಲ ಅನ್ನೋದನ್ನು ನಾವೆಲ್ಲ ಇನ್ನು ಮುಂದೆ ತಿಳಿಸ್ತಾ ಹೋಗೋಣ ಅಂತ ಹೇಳ್ತಾ ಶರಣು. Thank you.